ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಸ್ವಿಫ್ಟ್ ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಒಂದು ಎರಡು ಸಾವಿರದ ಒಂಬತ್ತರ ಮಾಡಲು. ಈ ಗಾಡಿದು ಇನ್ನೂ ಫುಲ್ ಮಾಹಿತಿ ಬೇಕು ಅಂದರೆ ವಿಡಿಯೋನ ಆದಷ್ಟು ಪೂರ್ತಿ ನೋಡಿದರೆ ನಿಮಗೆ ಫುಲ್ ಡೀಟೇಲ್ ಸಿಗುತ್ತಂತಲೇ ಹೇಳ್ಬೋದು. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ. ಗಾಡಿ ಓನರ್ ನಂಬರು ಮುಂದೆ ಸಿಗುತ್ತೆ ಡಿಸ್ಪ್ಲೇ ಮೇಲೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತೆ, ನೀವು ಬೇಗ ವೀಡಿಯೋನ ನೋಡ್ಬೋದು ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ನೋಡೋಕ್ಕೂ ಮುಂಚೆ ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವೀಡಿಯೋನ ಶೇರ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಈಗ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಕಳಿಸಿರೋ ನೀವು ಸ್ವಿಫ್ಟಾ?
ಹಾಂ, ಸ್ವಿಫ್ಟ್ ರೀ.
ಓಕೆ, ಎಲ್ ಡಿ ಏನಾ ವಿ ಡಿ ಏನಾ?
ಹಾಂ, ಡೀಸೆಲ್ ರೀ.
ಅಲ್ಲ, ಗೊತ್ತಿಲ್ಲ ನಿಮ್ಗೆ. ಎಲ್ ಡಿ I ಇರ್ಬೇಕಲ್ವ?
ಹ್ಞೂ ರೀ.
ಓಕೆ, ಯಾವ್ದು ಮಾಡಲು?
ಎರಡು ಸಾವಿರದ ಒಂಬತ್ತು ರೀ.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಓನರ ಐದು ಮಂದಿ ಆಗ್ಯಾರ ಸರ್.
ನೀವೇ ಐನೂರಾ?
ಹಾಂ ರೀ.
ನಿಮ್ಮ ಹೆಸ್ರಿಗೆ ಆಗಿದೆ ಆಲ್ರೆಡಿ?
ಹಾಂ, ಮಾಡೀನಿ ರೀ. ಅದು ತೊಗೊಂಬಂದು ಒಂದು ಎರಡು ತಿಂಗ್ಳಾಗ್ಯದ ನನ್ನ ಬಲ್ಲಿ ಬಂದು.
ಓಕೆ.
ಬರೀ ಅಂದ್ರೆ ಮೂರು ತಿಂಗಳಾಗಿರ್ಬೋದು ರೀ ಆಟ ತೊಗೊಂಬಂದು ನಾನು.
ಹಾಂ ಹಾಂ
ಅದು ಮತ್ತು ನಮ್ಮ ಹೆಸ್ರಲ್ಲಿ ಆಗತ್ತಾನ ಅವ್ರು ಕೊಡಲಿಲ್ಲ, ನಮ್ಮ ಹೆಸ್ರಲ್ಲಿ ಮಾಡ್ಕೊಂಡ್ ಮ್ಯಾಕ ತೊಗೊಂಬಂದು.
ಓಕೆ, ಆರ್ ಸಿ ಕಾರ್ಡ್ ನಿಮ್ಮ ಕಡೆ ಇದೆಯಾ ಒರಿಜಿನಲ್ಲು?
ಹಾಂ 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 ಒರಿಜಿನಲ್ ನಮ್ಮ ಕಡೆ ಇದೆ.
ಓಕೆ, ಈಗ ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಇದಾವಾ?
ಎಫ್ ಸಿ ಒಂದು ಏನು ಮುಗಿದೋತ್ ನೋಡ್ರಿ, ಅದು ನನಗೆ ಗೊತ್ತಾಗಲ್ಲ. ಒಬ್ಬರು ಬಂದಿದ್ರು ನೋಡಕ್ಕೆ, ಗಾಡಿ ನೋಡಕ್ಕೆ ಬಂದಿದ್ರು.
ಹಾಂ.
ಎಫ್ ಸಿ ಮುಗಿದ್ರಿ ಅಂತಂದ್ರೆ ಮುಗಿದು ಏನಾದ್ರೆ ಅದ್ರದ್ದು ಏನದ ನಿಮ್ಮ ಕಡೆ ಕನ ಮಾಡ್ಕೊಂಬ ನಮ್ಮ ಕಡೆ ಕನ ಮಾಡ್ಕೊಂಬ್ರಿ ರೇಟ್ ಮಾತಾಡ್ರಿ ಅಂತ ಹೇಳಿದ್ದೆ ನಾನು.
ಓಕೆ, ಇದು ಇನ್ಸೂರೆನ್ಸು?
ಇನ್ಸೂರೆನ್ಸ್ ರನ್ನಿಂಗ್ ಅದ ರೀ.
ಎಷ್ಟು ಎಷ್ಟು ಇನ್ನು ಎಷ್ಟು ದಿನ ಇರ್ಬೋದು?
ಹಾಂ, ಇನ್ನೂ ಒಂದು ವರ್ಷ ಇರ್ಬೋದು ರೀ, ಇನ್ನೊಂದು ವರ್ಷ. ಮೊನ್ನೆ ಮಾಡ್ತೀನಿ ರೀ ನಾನು, ನನ್ನ ಕೈಮೇಲೆ ಬಂದಾಗ ಮಾಡ್ತೀನಿ.
ಇನ್ಸೂರೆ ಓಹೋ, ನಿಮ್ಮ ಕಡೆ ಬಂದಾಗ ಮಾಡಿಸಿದ್ರಾ?
ಹ್ಞೂ, ಇನ್ಸೂರೆನ್ಸ್ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಡಿನಿ.
ಓಕೆ, ಅಂದರೆ ಈಗ ಮೂರು ತಿಂಗಳು ಆಗಿದೆ ಅಂದ್ರಲ್ಲ?
ಹಾಂ, ಮೂರು ತಿಂಗಳು ಆಯ್ತು ಆಟ ತೊಗೊಂಬಂದು.
ಹಾಂ, ಇನ್ನೂ ಒಂಬತ್ತು ತಿಂಗಳು ಇದೆ ರಿನ್ಸ್ ಇನ್ಸೂರೆನ್ಸು.
ಹಾಂ ಹಾಂ
ಓಕೆ, ಈ ಗಾಡಿ ಎಷ್ಟು ಹೊಡಿ ಅಂತ ಏನಾದರೂ ಗೊತ್ತಿದೆಯಾ?
ಏ ಇಲ್ಲ ರೀ, ಅದು ನನ್ನ ಗಾಡಿಯಾಗ ಮಾಹಿತಿನೇ ಇಲ್ಲ ರೀ ಅದು.
<laughs> ಹೌದಾ?
ಹಾಂ, ನನ್ನ ಮಗ ನಡೆಸ್ತಾನಂತ ತೊಗೊಂಬಂದೆ.
ಓಕೆ.
ಅವ ಅಂದ್ರೆ ಈಗ ನಡ್ಸಕ್ಕೆ ಒಲ್ಲೆ ಒಲ್ಲೆ ಅಂದ್ಬಿಡಕತ್ತಾನ, ಬೆಂಗ್ಳೂರಿಗೆ ಹೋಗ್ಬಿಟ್ಟಾನ ರೀ ಬಿಟ್ಟವ.
ಸರಿ ಸರಿ.
ಹಿಂಗಾಗಿ ಸುಮ್ಮನೆ ತೆಕ್ಕ ಬಿಟ್ರಾಯ್ತು, ಇಟ್ಟು ಬಂದು ಬಿಟ್ರಾಯ್ತು, ಹೋಗ್ಲಕತ್ತಕ್ಕ ಯಾರನ್ನ ಬಂದು ನೋಡ್ತಾರೆ ತೊಗೊಂತಾರೆ ಅಂತೇಳಿ ಅದು ಸಲುವಾಗಿ ಕಳ್ಸೀನಿ ರೀ.
ಹಾಂ. ಓಕೆ ಸರ್, ಇದು ಎ ಸಿ ಪವರ್ ವಿಂಡೋನ ಬರ್ತೈತಾ?
ಹಾಂ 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 ಅವೆಲ್ಲ ಎಲ್ಲ ವರ್ಕ್ ಅವ್ರಿ ಅವು.
ಎಲ್ಲ ವರ್ಕಿಂಗ್ ಇದಾವಾ?
ಹ್ಞೂ, ವರ್ಕಿಂಗ್ ಅವ, ವರ್ಕಿಂಗ್ ಅವ.
ಓಕೆ ಓಕೆ, ಕಂಡೀಷನ್ ಎಲ್ಲ ರನ್ನಿಂಗ್ ಚೆನ್ನಾಗಿದೆಯಾ?
ಎಲ್ಲಿ ಹಾಂ, ರನ್ನಿಂಗ್ ಚಲೋ ಅದ ರೀ, ಗುಡ್ ಕಂಡೀಷನ್ ಆದ್ರೆ ಗಾಡಿ ಏನು ಪ್ರಾಬ್ಲಮ್ ಇಲ್ಲ ರೀ. ಆದ್ರೆ ಏನು ಮಾಡ್ತೀವಿ, ಡ್ರೈವರ್ ನಮ್ಗೆ ಒಂದು ಡ್ರೈವರ್ಗೆ ಹಚ್ಚಿದ್ರೆ ಮೊನ್ನೆ ನೋಡ್ರಿ ಹದಿನೈದು ನೂರು ರೂಪಾಯಿ ಡೀಸೆಲ್ ಹಾಕ್ಸಂದ್ರೆ ಸಾವಿರ ರೂಪಾಯಿ ಡೀಸೆಲ್ ಹಾಕ್ಸ್ಕೊಂಬಂದಾನ, ಏನು ಮಾಡ್ತಿ?
ಹಾಂ ಹಾಂ ಹಾಂ, ಓಕೆ, ಅದು ಬಿಟ್ಟರೆ ಇನ್ನೇನು ಎಲ್ಲ ಚೆನ್ನಾಗಿದೆ ಗಾಡಿ?
ಏ ಗಾಡಿದು ಏನು ಪ್ರಾಬ್ಲಮ್ ಇಲ್ಲ ರೀ.
ಹ್ಞೂ ಹ್ಞೂ ಓಕೆ, ಹಾಂ ಸರಿ ಸರಿ.
ಮತ್ತು ಟೇಪ್ ಅದ್ರಿ ಒಳಗೆ, ಎ ಸಿ ಅದ. ಹ್ಞೂ
ಇದು ಬಾಡಿ ಏನಾದರೂ ಡೆಂಟು ರೀಪೇಂಟು ಸ್ಕ್ರ್ಯಾಚು
ಏನು ಒಂದು ತೌಲಿ ಟೆಂಟ್ ಟೆಂಕ್ ಇಲ್ಲ ಇಲ್ಲ ಇರೋದು.
ಎಲ್ಲ ಚೆನ್ನಾಗಿದೆ?
ಹಾಂ, ಗಾಡಿ ಬಂದು ನೋಡ್ಲಾಕ್ರಿ, ಒಂದು ತೌಲಿ ಒಂದು ಸಿಕ್ಕಿದ್ದು ರೀ ನೋಡ್ರಿ.
ಹಾಂ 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 ಟೈರ್ ಎಲ್ಲ ಎಷ್ಟಿದೆ ಪರ್ಸೆಂಟೇಜ್?
ಹ್ಞೂ ಟೆ ಹಾಂ, ಸೆಟ್ ಐವತ್ತು ಪರ್ಸೆಂಟ್ ಅವ್ರಿ ಅವು.
ನಾಲ್ಕು ಐವತ್ತು ಪರ್ಸೆಂಟ್ ಇದಾವೆ.
ಹಾಂ, ನಾಲ್ಕು ಐವತ್ತು ಪರ್ಸೆಂಟ್ ಅವ್ರಿ. ಒಂದು ಸ್ಟೆಪ್ನಿ ಅದ.
ಹಾಂ ಹಾಂ ಎಲ್ಲ ಮ್ಯಾಗ್ ವೀಲಾ?
ಹ್ಞೂ, ಜಾಕ್ ಅದ, ಎಲ್ಲ ಸಾಮಾನುಗಳು ಅವ್ರಿ. ಹಾಂ, ಏನ್ರಿ? ಹಾಂ, ಮ್ಯಾಗುಲ್ಲ.
ನಾಲ್ಕು ಮ್ಯಾಗ್ ವೀಲ್ ಇದಾವಾ?
ಹಾಂ, ನಾಲ್ಕು ಮ್ಯಾಗುಲ್ಲ ಅವ್ರಿ.
ಓಕೆ ಓಕೆ, ಈಗ ಗಾಡಿ ಎಲ್ಲಿರೋದು?
ಸುರ್ಪುರ ತಾಲೂಕು ರೀ, ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕು, ಪೇಟಮ್ಮಾಪುರ.
ಹ್ಞೂ ಓಕೆ ಓಕೆ, ಯಾದಗಿರಿ ತಾಲೂಕು ಯಾವುದು ಅಂದರೆ ಯಾದಗಿರಿ ಜಿಲ್ಲೆನಾ?
ಇಲ್ಲ ರೀ, ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕು ರೀ.
ಸುರಪುರ ತಾಲೂಕು, ಯಾದಗಿರಿ ಜಿಲ್ಲೆ.
ಹಾಂ, ಪೇಟಮ್ಮಾಪುರ ರೀ.
ಹಾಂ ಓಕೆ, ಎಷ್ಟು ದೂರ ಆಗುತ್ತೆ ಅಲ್ಲಿಂದ ಯಾದಗಿರಿಯಿಂದ?
ಯಾದಗಿರಿಲಿಂದ ಒಂದು ಐವತ್ತು ಆತು ರೀ.
ಐವತ್ತು?
ಹ್ಞೂ ರೀ.
ಹಾಂ ಹಾಂ ಓಕೆ ಓಕೆ ಓಕೆ, ಸೂರ್ಪುರದಿಂದ ಹತ್ತು ರೂ ಹತ್ತು ಕಿಲೋಮೀಟ್ರ್ ಆಗುತ್ತೆ.
ಸುರ್ಪುರ್ಲಿಂದ ಹತ್ತು ರೀ. ಹಾಂ, ಹತ್ತು, ಹಾಂ, ಹತ್ತು ಕಿಲೋಮೀಟ್ರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಗಾಡಿಗೆ ನೋಡ್ರಿ, ನಾನು ಎರಡು ಐವತ್ತು ತಂದೀನಿ, ಎರಡು ಇಪ್ಪತ್ತು ಬಂದ್ರೆ ಬಿಡ್ಬೇಕಂತ ಮಾಡೀನಿ.
ಸ್ವಲ್ಪ ಜಾಸ್ತಿ ಆಯ್ತಲ್ಲ ಸರ್, ಎರಡು ಇಪ್ಪತ್ತು?
ಯಾಕಂದ್ರೆ ಮತ್ತೆ ನಾ ತಂದದ್ದು ದಾಟಿ ಆದ್ರೆ ತಂದದ್ದು ಹಿಂಗೆ ಆಫೀಸರ್ ಗಾಡಿ ಅಂತ ತಂದೀನಿ.
ಹ್ಞೂ
ಹ್ಞೂ, ಈಗೇನದ ಎರಡು ಇಪ್ಪತ್ತಕ್ಕೆ ಬಿಡ್ಬೇಕಂತ ಮಾಡೀನಿ ನೋಡ್ರಿ.
ಅದೇ ಅದೇ ಈಗ ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ನಾವು ಬೆಳಿಗ್ಗೆ ಅಪ್ಲೋಡ್ ಮಾಡಿದ್ವಿ, ಸೇಮ್ ಗಾಡಿನೇ ಎರಡು ಸಾವಿರದ ಏಳು ಮಾಡಲು.
ಹ್ಞೂ ರೀ. ಹೌದು ರೀ, ನೋಡೀನಿ ರೀ.
ಹಾಂ, ಒಂದು ಎಪ್ಪತ್ತು ಅವ್ರು ಹೇಳಿರೋದು ಗೊತ್ತಾ?
ಹೌದು ರೀ, ಅದು ಮತ್ತು ಅದ್ರ ಮೇಲೆ ಏನು ಮಾತಾಡೋಂಗಿಲ್ಲ, ಬ ಮಾ ಫೋನ್ ಮಾಡಬೇಡ್ರಿ ಅಂತ ಹೇಳಿರಿ.
ಹೌದು ಹೌದು, ಹಾಂ ಅದಕ್ಕೆ ನೋಡಿ ಇನ್ನೂ ಸ್ವಲ್ಪ ಕಡಿಮೆ ಮಾಡಿ.
ನೋಡ್ಕೊಂಡೀನಿ, ಅದೆಲ್ಲ ನೋಡ್ಕೊಂಡೀನಿ ರೀ. ಇಲ್ಲ ರೀ, ಯಾಕಂದ್ರೆ ನಮ್ಮದು ಮಗುವಿಲ್ಲ ಅದಲ್ಲ ರೀ, ಅದ್ರಾಗ ಅವ್ರದ್ದು ಎ ಸಿ ಎಲ್ಲ ಖಾಲಿ ಆಗ್ಯದ ಅವ್ರದ್ದು.
ಅದು ಗ್ಯಾಸು ಅದೇನು ಭಾಳ ಆಗಲ್ಲ ತುಂಬಿಸೋದು ನಿಮ್ದು.
ಹಾಂ, ಮತ್ತೆ
ಓಕೆ, ಇಲ್ಲ ಅಂತ ಏನಿಲ್ಲ, ನಿಮ್ದು ಎಲ್ ಡಿ ಐ, ಅದು ವಿ ಡಿ I.
ಅವ್ರದ್ದು ಅಲ್ರಿ, ಅದ್ರ ಮತ್ತೆ ಏನಾದ್ರಿ ಅವ್ರದ್ದು ಅವ್ರದ್ದು ಏನಾದ್ರಿ
ಹ್ಞೂ ಹೇಳಿ ಹೇಳಿ.
ಅವ್ರದ್ದು ಕ್ರಂಚ್ ಅಲ್ಲಿ ಇಲ್ಲಿ ಅದಾಗ್ಯದ್ರ ಅವ್ರು, ನಮ್ದು ಏನೇ ಆಗಿಲ್ಲ ಇಲ್ಲಿ.
ಹ್ಞೂ ಹ್ಞೂ ಏ ಫೈನಲ್ ಅಷ್ಟೇ ಅಂತೀರಾ?
ಹ್ಞೂ ಇಲ್ರಿ, ಚೂರು ಹೆಚ್ಚು ಮಾಡಲಿ, ಬಂದು ಬಂದ್ರಪ್ಪ ಚೂರು ಹೆಚ್ಚು ಮಾಡ್ತೇನೆ ರೀ.
ಓಕೆ ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಈಗ ಎಫ್ ಸಿ ಗಿಫ್ ಸಿ ಎಫ್ ಸಿ ಗಿಫ್ ಸಿ ಅವ್ರ ಕಡೆಕಾದ್ರೆ ಎರಡು ಇಪ್ಪತ್ತಕ್ಕೆ ಕೊಟ್ಬಿಡ್ತೀನಿ ರೀ.
ಹಾಂ
ಹ್ಞೂ, ಎಫ್ ಸಿ ನಮ್ಮ ಕಡೆಕಾದ್ರೆ ಎರಡು ಇಪ್ಪತ್ತು ರೀ, ಅವ್ರ ಕಡೆಗೆ ಆಯ್ತಪ್ಪ ಅಂದ್ರೂ ಎರಡು ಇಪ್ಪತ್ತು, ಯಾವ್ದು ಹೆಂಗಾರ ಮಾಡ್ಕೊಂಡು ಹೋಗ್ಲಕ್ಕ.
ಸರಿ ಸರ್, ಆಯಿತು. ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರ್ ರೀ.
ಓಕೆ ಸರ್, ಆಯಿತು. ನೋಡಿರಿ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಕಡಿಮೆ ಮಾಡಿರಿ ಒಂದು ಸ್ವಲ್ಪ ತೀರಾ ಬಂದರಿಗೆ.
ನಿಮ್ಮ ಕಡೆಗ್ಲಿಂದ ಬಂದ್ರೆ ಮಾಡ್ತೀನಿ ರೀ.
ಹಾಂ ಸರಿ ಸರ್, ಆಯಿತು.
ಹ್ಞೂ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರ್ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ, ನೀವು ರೇಟಲ್ಲಿ ಏನಾದರೂ ಡಿಸ್ಕಷನ್ ಮಾಡಬೇಕು ಅಥವಾ ಲೊಕೇಶನ್ ಏನಾದರೂ ಗೊತ್ತಾಗಲಿಲ್ಲ ಅಂದರೆ, ನೀವು ದಯವಿಟ್ಟು ಸ್ಕ್ರೀನ್ ಕಾಣಿಸಿರೋದೇ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು. ನೀವು ಡೈರೆಕ್ಟಾಗಿ ಒಂದು ಸತಿ ಅವ್ರಿಗೆ ಕಾಲ್ ಮಾಡಿಬಿಟ್ಟು ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದ ನೀವು ಕ್ಲಿಯರ್ ಮಾಡ್ಕೊಬೋದು ವೀಕ್ಷಕರೇ. ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಗಾಡಿ ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿಕೊಂಡು ನಿಮಗೆ ಗಾಡಿ ಇಷ್ಟ ಆಯಿತು ಅಂದರೆ ಅಲ್ಲೇ ಕೂತು ಒಂದು ವ್ಯವಹಾರವನ್ನು ಮುಗಿಸ್ಕೊಳ್ಳಿ. ಅಡ್ವಾನ್ಸ್ ಆಗಿ ಫೋನ್ಪೇ, ಗೂಗಲ್ ಪೇ ಈ ಥರ ಎಲ್ಲ ಏನು ಮಾಡೋಕ್ಕೆ ಹೋಗ್ಬೇಡಿ, ಓಕೆನಾ? ಡೈರೆಕ್ಟಾಗಿ ಗಾಡಿ ಇರೋ ಲೊಕೇಶನ್ಗೆ ಹೋಗಿ ಅಂತೇಳಿ ಒಂದು ರಿಕ್ವೆಸ್ಟು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ವೀಕ್ಷಕರೇ, ಈಗ ಸ್ಕ್ರೀನ್ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಇದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಸರಿಯಾಗಿ ಕೇಳಿಸ್ಕೊಳ್ಳಿ, ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ದು ಏನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತು ಅಂದರೆ ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ಆದಷ್ಟು ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು. ಮತ್ತು ನಿಮ್ಮ ಗಾಡಿ ಸೇಲಿಗಿದ್ರು ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು, ನೀವು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳಿಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ, ಓಕೆನಾ? ಇನ್ನು ಕೊನೆಯದಾಗಿ ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವೀಡಿಯೋನ ಶೇರ್ ಮಾಡಿ, ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಿಷ್ಟು ಈ ಗಾಡಿ ಬಗ್ಗೆ ಡೀಟೇಲ್ಸ್ ಆಗಿರುತ್ತೆ. ಇಲ್ಲಿಗೆ ವಿಡಿಯೋ ಮುಗಿಸ್ತಿದ್ದೇನೆ. Thank you.